Hi ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ, ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇವತ್ತು ಕೊಕೊನಟ್ ಬಾಲ್ recipe ಮಾಡಿ ತೋರಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನಾವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ನಾನೇನಾದರೂ ವೀಡಿಯೋ ಮಾಡಿದ್ರೆ ನಿಮ್ಗೆ ಬರುತ್ತೆ ನೋಟಿಫಿಕೇಷನ್, ಅವಾಗ ನೋಡ್ಕೋಬೋದು. ನೀಟಾಗಿ ಹೇಳ್ಕೊಟ್ಟಿರ್ತೀನಿ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ. ಗೊತ್ತಿರಲ್ಲ ಕೆಲವರಿಗೆ, ಸಣ್ಣ ಪುಟ್ಟ ಅಂಗಡಿಯವರು ಮಾಡ್ಕೋಬೋದು. ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೀನಿ, ರಸ್ಕ್ ಪುಡಿ, ಮಾಮೂಲಿ ಸ್ಪೆಷಲ್ ರಸ್ಕ್ ಪುಡಿ ಆಗಲಿ ನಾರ್ಮಲ್ ರಸ್ಕ್ ಪುಡಿ ಆಗಲಿ ಇಟ್ಟರೆ ಇಟ್ಕೊಳ್ರಿ. ತುಪ್ಪ, ಏಲಕ್ಕಿ ಪೌಡ್ರು, ಸಕ್ಕರೆ, ಆಮೇಲೆ ಪಪ್ಸಿ ಆಮೇಲೆ ಪಪ್ಸ್ ಹಿಟ್ಟು, ತೆಂಗಿನಕಾಯಿ ತುರಿ, ಏಲಕ್ಕಿ ಪೌಡ್ರು. ನೋಡಿರಿ, ವೀಡಿಯೋದಲ್ಲೂ ತೋರಿಸ್ತಾ ಇದ್ದೀನಿ, ನೀಟಾಗಿ ನೋಡ್ಕೊಳ್ರಿ. ಪಪ್ಸ್ ಹಿಟ್ಟು ಉಳ್ದಾಗೆಲ್ಲ ಹಾಕ್ಕೋಬೋದು ಎಮರ್ಜೆನ್ಸಿ, ಸಖತ್ ಚೆನ್ನಾಗಿ ಬರ್ತಾವೆ ಟೇಸ್ಟು. ಪಪ್ಸ್ ಹಿಟ್ಟು ಸುಮ್ಮನೆ ಉಳ್ದು ಉಳ್ದು ಎಸೆಯೋದಲ್ಲ. ರಸ್ಕ್ ಪುಡಿ, ತೆಂಗಿನಕಾಯಿ, ತುರಿದಿರೋ ತೆಂಗಿನಕಾಯಿ ನಾನೊಂದು ನಲ್ವತ್ತರಿಂದ ನಲ್ವತ್ತೈದು ಹಾಕ್ತಿದ್ದೀನಿ ಇವತ್ತು. ಸಕ್ಕರೆ ಒಂದು ಅರ್ಧ ಕೆ ಜಿ, ಸಕ್ಕರೆ ಜಾಸ್ತಿ ಹಾಕ್ಕೋಬೇಡ್ರಿ, ರಸ್ಕೆ ಸ್ವೀಟ್ ಇರುತ್ತಲ್ಲ, ನೋಡಿ ಹಾಕ್ಕೊಳ್ರಿ ನಿಮ್ಗೆ ಎಷ್ಟು ಬೇಕಷ್ಟೇ. ಏಲಕ್ಕಿ ಪೌಡ್ರು, ಸ್ವಲ್ಪ ತುಪ್ಪ, ಒಂದು ಐವತ್ತು ಗ್ರಾಮ್ ತುಪ್ಪ, ಚೆನ್ನಾಗಿರುತ್ತೆ ಟೇಸ್ಟು. ಮೇನು ಜಾಮ್ ಹಾಕ್ಕೊಳ್ರಿ, ಒಂದು ಕಾಲು ಕೆ ಜಿ ಜಾಮ್ ಹಾಕ್ಕೊಳ್ರಿ. ಸೇಮ್ ಇದೇ ಮಿಕ್ಸಿಂಗು ದಿಲ್ಪರ್ಸನು ಮಾಡ್ಬೋದು. ದಿಲ್ಪರ್ಸನು ಸಖತ್ ಚೆನ್ನಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ ನೋಡಿರಿ, ಸೂಪರಾಗಿರುತ್ತೆ ಟೇಸ್ಟು. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಖತ್ ಚೆನ್ನಾಗಿರುತ್ತೆ ಟೇಸ್ಟು. ಹಿಟ್ಟು ಉಳಿದಂಗೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಹನಿ ಹಾಕ್ಕೊಂತ ಇದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಇಷ್ಟೇ ಮಿಕ್ಸಿಂಗು. ನಿಮ್ಗೆ ಎಷ್ಟು ಬೇಕಷ್ಟು, ಎಷ್ಟು ದಪ್ಪ ಬೇಕು, ಎಷ್ಟು ರೂಪಾಯಿ ಮಾರ್ತೀರ ಸೈಜು ನೋಡ್ಕೊಳ್ರಿ. ನಾವು ಇಪ್ಪತ್ತು ರೂಪಾಯಿ ಕೊಡ್ತೀವಿ ಇಲ್ಲಿ. ನಲ್ವತ್ತರಿಂದ ನಲ್ವತ್ತೈದು ಮಾಡಿದ್ದೀನಿ ನಾನು. ಹಿಟ್ಟು ಮಾತ್ರ ತೆಳ್ಳಗೆ ಹರ್ಕೊಳ್ರಿ, ಪೇಪರ್ ಇದ್ದಂಗೆ ಇರಲಿ. ಸ್ವಲ್ಪ ಸ್ಪ್ರೇ ಮಾಡ್ಕೊಬಿಟ್ರಿ, ಅಂಟ್ಕೊಳತ್ತೆ ನೀಟಾಗಿ. ಹೊಸಬ್ರು ಯಾರು ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದೆರಡು ಮೊಟ್ಟೆ ಹೊಡ್ಕೊಂಡು ಮೊಟ್ಟೆಯಲ್ಲಿ ಜಜ್ಜಿ ಇಡ್ರಿ, ಉಂಡೆ ಮಾಡಿಬಿಟ್ಟು. ಮೊಟ್ಟೆ ಒಳಗೆ ಹೆಜ್ಬಿಟ್ಟು ಹೆಜ್ಬಿಟ್ಟು ಇಟ್ಬಿಟ್ಟು ಅದ್ರ ಮೇಲೆ ಎಳ್ಳು ಉದುರಿಸ್ಬಿಟ್ರಿ, ಸಖತ್ ಚೆನ್ನಾಗಿರ್ತವೆ ಟೇಸ್ಟು. ಇದು ಬೇರೆ ಥರ ಮಾಡ್ತಾರೆ, ಬಟ್ ಸ್ವಲ್ಪ ಏನಾದ್ರು ರಸ್ಕ್ ಪುಡಿ ಗಿಸ್ಕ್ ಪುಡಿ ಇದ್ದರೆ ಹಾಕ್ಕೋಬೋದು ಎಮರ್ಜೆನ್ಸಿ, ಚೆನ್ನಾಗಿರ್ತವೆ. ಬರೀ ಕಾಯಿ ಹಾಕಿ ಮಾಡ್ಬೋದು, ಬರೀ ಕಾಯಿ ಹಾಕಿದ್ರೆ ಏನು ಉಳಿಯಲ್ಲ.
ಎಲ್ಲ ರೇಟ್ಗಳು ಜಾಸ್ತಿ ಆಗಿದ್ದಾವೆ, ನೋಡ್ಕೊಂಡು ಮಾಡ್ಕೋಬೇಕು. ಹಿಂಗೂ ಟೇಸ್ಟ್ ಚೆನ್ನಾಗಿರುತ್ತೆ, ಮಾಡಿ ನೋಡಿರಿ. ಸಣ್ಣ ಪುಟ್ಟ ಅಂಗಡಿಯವ್ರು ಮಾಡ್ಕೋಬೋದು. ನೋಡಿರಿ, ಈ ಥರ ಮಡ್ಚ್ಬಿಡ್ರಿ. ಹಿಟ್ಟು ಒಂದು ಸ್ವಲ್ಪ ತೆಗೆದುಬಿಟ್ರಿ ಅಷ್ಟೇ, ಹಿಟ್ಟು ಜಾಸ್ತಿ ಇಲ್ದಂಗೆ ಚೆನ್ನಾಗಿರುತ್ತೆ. ಸಖತ್ ಚೆನ್ನಾಗಿರುತ್ತೆ ಟೇಸ್ಟು. ಸಣ್ಣ ಪುಟ್ಟ ಅಂಗಡಿಯವರು ಮಾಡ್ಕೋಬೋದು. ದಯವಿಟ್ಟು ನಮ್ಮ ವೀಡಿಯೋನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಫಸ್ಟು ಸಬ್ಸ್ಕ್ರೈಬ್ ಆಗಿ, ಇನ್ನೂ ಒಳ್ಳೊಳ್ಳೆ ಐಟಮ್ ತೋರಿಸ್ತಾ ಇರ್ತೀನಿ. ನಿಮ್ಗೆ ಗೊತ್ತಿರೋರ್ಗೂ ಶೇರ್ ಮಾಡಿರಿ, ಅವ್ರಿಗೂ ಗೊತ್ತಾಗಲಿ. ಹುಡುಗರು, ಹೊಸ ಹುಡುಗರು ಕಲಿತಾ ಇರ್ತಾರೆ, ಅವರು ಕಲೀಲಿ. ಸಣ್ಣ ಪುಟ್ಟ ಅಂಗಡಿಯವರು ಮಾಡ್ಕೋಬೋದು. ಮಾಮೂಲಿ ನಲ್ವತ್ತು ನಿಮಿಷ ಬಿಟ್ಕೊಂಡ್ರೆ ಸಾಕು ನೂರ ಅರವತ್ತು ಈಟಿಗೆ. ಚೆನ್ನಾಗಿರ್ತವೆ ಟೇಸ್ಟ್. ಇಪ್ಪತ್ತು ರೂಪಾಯಿ ಕೊಡ್ಬೋದು. ಹಾಗೆ ಇನ್ನು ವೀಡಿಯೋಗಳು ಅಪ್ಲೋಡ್ ಮಾಡ್ತೀನಿ. ಬಿಸ್ red velvet biscuit, peanut biscuit ಎಲ್ಲ ಮಿಕ್ಸಿಂಗ್ ಇದ್ದಾವೆ ಆಲ್ರೆಡಿ, ಹೋಗಿ ನೋಡಿರಿ. ರೆಡ್ ವೆಲ್ವೆಟ್.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಊಹು ಹೋ, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರ.